ಭಾರತ ಮತ್ತು ಪಾಕಿಸ್ತಾನ ನಡುವೆ ಕಡೆಗೂ ಶಾಂತಿ ಏರ್ಪಟ್ಟಿದೆ. ಎರಡೂ ದೇಶಗಳ ನಡುವೆ ಕದನ ವಿರಾಮ ಇದೆ. ಇಡೀ ಯುದ್ಧದ ಸನ್ನಿವೇಶದಲ್ಲಿ ಪಾಕಿಸ್ತಾನದ ದಯನೀಯ ಸ್ಥಿತಿ ಈಗ ಜಗಜ್ಜಾಹೀರವಾಗಿದೆ. ಒಂದು ಚೀನಾವನ್ನ ಅತಿಯಾಗಿ ನಂಬಿಕೊಂಡಿದ್ರು ಆ ದೇಶ ತನಗೆ ಕೊಟ್ಟಿರುವ ಕಳಪೆ ತಂತ್ರಜ್ಞಾನ ಎಂಥದ್ದು ಅಂತ ಈಗ ಸಾಬೀತಾಗಿದೆ. ಜೊತೆಗೆ ಟರ್ಕಿಯು ಭೂಕಂಪದಿಂದ ತತ್ತರಿಸಿದ್ದಾಗ ಸಹಾಯ ಮಾಡಿದ್ದ ಭಾರತಕ್ಕೆ ಗುನ್ನ ಇಟ್ಟ ಟರ್ಕಿಯ ಕೃತಜ್ಞತೆಯು ಈಗ ಸಾಬೀತಾಗಿದೆ. ಇಡೀ ಜಗತ್ತಿನ ಗಮನ ಸೆಳೆದಿದ್ದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದ ಸನ್ನಿವೇಶ ಕೊನೆಗೂ ಒಂದು ತಾರ್ಕಿಕ ಅಂತ್ಯ ಕಂಡಿದೆ. ಅಮೆರಿಕ ಮುಂದಾಳತ್ವದಲ್ಲಿ ಸೌದಿ ಅರೇಬಿಯಾ, ಕತಾರ್, ಯುಕೆ ಮುಂತಾದ ದೇಶಗಳ ಸಂಧಾನದ ಫಲವಾಗಿ ಪರಸ್ಪರ ಕ್ಷಿಪಣಿಗಳು, ಡ್ರೋನ್ಗಳನ್ನ ಉಡಾಯಿಸುವ ಪ್ರಕ್ರಿಯೆಯನ್ನ ಭಾರತ ಮತ್ತು ಪಾಕಿಸ್ತಾನ ನಿಲ್ಲಿಸಿವೆ. ಆದರೆ ಯುದ್ಧದ ಸನ್ನಿವೇಶದಲ್ಲಿ ನಿಜಕ್ಕೂ ಇಂಗುತಿಂದ ಮಂಗಗಳಾಗಿದ್ದು ಟರ್ಕಿ ಹಾಗೂ ಚೀನಾ. ಅಂದ್ರೆ ಪಾಕಿಸ್ತಾನಕ್ಕೆ ಸಹಾಯ ಮಾಡಕ್ ಹೋಗಿ ತಾವೇನು ಎಂಬುದನ್ನ ಆ ಎರಡೂ ರಾಷ್ಟ್ರಗಳು ತಮ್ಮಷ್ಟಕ್ಕೆ ತಾವು ಸಾಬೀತು ಮಾಡಿಕೊಂಡಿವೆ. ಮೊದಲನೇದಾಗಿ ಚೀನಾ ವಿಚಾರವಾಗಿ ನೋಡ್ತಾ ಹೋಗೋಣ. ಚೀನಾ ಸೆಟ್ ಅಂದ್ರೆ ಸಾಕು, ಅದು ಬಾಳಿಕೆಗೆ ಬರುವಂತ ವಸ್ತುಗಳಲ್ಲ ಎಂಬ ಮಾತು ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ತುಂಬಾ ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಇಂಥ ಚೀನಾವನ್ನೇ ನಂಬಿಕೊಂಡಿರೋ ಪಾಕಿಸ್ತಾನ ತನ್ನೆಲ್ಲಾ ವಿಚಾರಗಳಿಗೂ ಆ ದೇಶದಿಂದಲೇ ತಂತ್ರಜ್ಞಾನ, ಹಣ, ಯುದ್ಧ ಸಾಮಗ್ರಿಗಳನ್ನ ಎರವಲು ಪಡಿತಾ ಇತ್ತು. ಅದಕ್ಕೆ ಬದಲಾಗಿ ಚೀನಾದ ಮಹತ್ವಾಕಾಂಕ್ಷೆಯ ಸಿಲ್ಕ್ ರೂಟ್ಗೆ ಪಾಕಿಸ್ತಾನ ತನ್ನ ದೇಶವನ್ನೇ ರತ್ನ ಗಂಬಳಿಯಂತೆ ಹಾಸಿಕೊಟ್ಟಿದೆ. ಚೀನಾದೊಂದಿಗೆ ಮಾಡಿಕೊಂಡಿರುವ ಈ ಸಿಲ್ಕ್ ರೂಟ್ ಒಪ್ಪಂದದಿಂದಾಗಿ ತಾನು ಆಕ್ರಮಿಸಿಕೊಂಡಿರುವ ಕಾಶ್ಮೀರದಲ್ಲಿ ಬಹಳಷ್ಟು ಜಾಗವನ್ನ ಚೀನಾ ಆಕ್ರಮಿಸಿಕೊಂಡಿದೆ. ಆದ್ರೆ ಅದ್ರ ಬಗ್ಗೆ ಪಾಕಿಸ್ತಾನ ಚಕಾರ ಎತ್ತುತ್ತಿಲ್ಲ. ಯಾಕಂದ್ರೆ ಹಣ, ಪಾಕಿಸ್ತಾನದ ಮೇಲೆ ಹಣದ ಋಣವಿದೆ. ಅದರಿಂದಾಗಿ ಬಾಯಿ ಮುಚ್ಕೊಂಡಿದೆ ಪಾಕಿಸ್ತಾನ. ಆದ್ರೂ ಒಂದ್ ಹಂತದಲ್ಲಿ ಸೆಡ್ಡು ಹೊಡೆದಿದ್ದ ಪಾಕಿಸ್ತಾನ ಚೀನಾದ ಈ ಸಿಲ್ಕ್ ರೂಟ್ ಯೋಜನೆಗೆ ಒಮ್ಮೆ ಅಡ್ಡಗಾಲ್ ಹಾಕಿತ್ತು. ರೇಷ್ಮೆ ಮಾರ್ಗದ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿ ರೈಲು, ಬಂದರು ಮತ್ತು ಇತರ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸೋಕೆ ಪಾಕಿಸ್ತಾನ ಮುಂದಾಗಿತ್ತು. ಆದ್ರಿಂದ ಸಿಲ್ಕ್ ರೂಟ್ನಿಂದ ಲಾಭದಲ್ಲಿ ಗರಿಷ್ಠ ಪಾಲನ್ನ ತಾನು ಪಡೆಯುವ ಚೀನಾದ ಕಾರ್ಯತಂತ್ರಕ್ಕೆ ಅದರಿಂದ ಹಿನ್ನಡೆಯಾಗಿತ್ತು. ಆಮೇಲೆ ಚೀನಾ ಯಾವುದೇ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಮಸ್ಕ ಹೊಡೆದು ಆ ಯೋಜನೆಯು ಸರಾಗವಾಗಿ ತನ್ನಿಷ್ಟದಂತೆ ಸಾಗುವಂತೆ ಮಾಡಿಕೊಂಡಿತ್ತು. ಅದೆಲ್ಲ ಹಾಗಿರ್ಲಿ, ತನ್ನ ಉಳಿವಿಗಾಗಿ ತನ್ನ ಬೆಲೆ ಬಾಳುವ ಭೂಮಿಯನ್ನ ನೀಡಿದ್ರು ಹಣಕ್ಕಾಗಿ ತನ್ನನ್ನ ತಾನು ಮುಡಿಪಾಗಿಟ್ಕೊಂಡಿರುವ ಪಾಕಿಸ್ತಾನಕ್ಕೆ ಚೀನಾ ಕೊಟ್ಟಿದ್ದಾದ್ರೂ ಏನು? ಕಳಪೆ ತಂತ್ರಜ್ಞಾನ.
ಹೌದು, ಈಗ ಸಾಮಾಜಿಕ ಜಾಲತಾಣ ಸೇರಿದಂತೆ ವಿಶ್ವದಾದ್ಯಂತ ಈ ಮ್ಯಾಟರ್ ತುಂಬಾ ಚರ್ಚೆ ಆಗ್ತಾ ಇದೆ. ಚೀನಾದಿಂದ ಅನೇಕ ಯುದ್ಧ ಸಾಮಗ್ರಿಗಳನ್ನ ಪಡ್ಕೊಂಡಿದೆ. ಅವುಗಳಲ್ಲಿ ಪ್ರಧಾನವಾಗಿರೋದೇ ಏರ್ ಡಿಫೆನ್ಸ್ ಸಿಸ್ಟಮ್. ಇಂದಿನ ಯುದ್ಧಗಳಲ್ಲಿ ಇಂಥ ವ್ಯವಸ್ಥೆಯು ಎಲ್ಲಾ ದೇಶಗಳಿಗೂ ಕೂಡ ಅಗತ್ಯ. ಅಂಥದ್ದೇ ವ್ಯವಸ್ಥೆಯನ್ನ ಚೀನಾ ಪಾಕಿಸ್ತಾನಕ್ಕೆ ನೀಡಿದಾಗ ಮನಸ್ಸಲ್ಲೇ ಹಿರಿ ಹಿರಿ ಹಿಗ್ಗಿ ಹೀರೆಕಾಯಾಗಿದ್ದ ಪಾಕಿಸ್ತಾನಕ್ಕೆ ಈಗ ವಾಸ್ತವ ಅರ್ಥ ಆಗ್ತಾ ಇದೆ. ಚೀನಾ ತನಗೆ ನೀಡಿರುವುದು ಕಳಪೆ ತಂತ್ರಜ್ಞಾನ ಎಂಬುದು ಗೊತ್ತಾಗಿದೆ. ಭಾರತ ಹಾರಿಬಿಟ್ಟ ಕ್ಷಿಪಣಿಗಳಲ್ಲಿ ಬಹುತೇಕ ಕ್ಷಿಪಣಿಗಳು ನಿಗದಿತ ಗುರಿಯನ್ನ ಮುಟ್ಟಿವೆ. ಆದ್ರೆ ಅವುಗಳನ್ನ ಮಾರ್ಗ ಮಧ್ಯದಲ್ಲೇ ಗುರುತಿಸಿ ಹೊಡೆದುರುಳಿಸಬೇಕಿದ್ದ ಏರ್ ಡಿಫೆನ್ಸ್ ಸಿಸ್ಟಮ್ ವಿಫಲವಾಗಿದೆ. ಇದರಿಂದ ತನ್ನನ್ನ ನಂಬಿದವರಿಗೆ ಚೀನಾ ಕೊಟ್ಟಿದ್ದೇನು ಎಂಬುದು ಸಾಬೀತಾಗಿದೆ. ಇತ್ತ ಟರ್ಕಿ ವಿಚಾರಕ್ಕೆ ಬರೋಣ. ಟರ್ಕಿಯ ನಿಜ ಬಣ್ಣ ಕೂಡ ವಿಶ್ವದ ಮುಂದೆ ಬಯಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟರ್ಕಿಯಲ್ಲಿ ದೊಡ್ಡ ಮಟ್ಟದ ಭೂಕಂಪ ಆಗಿತ್ತು. ಆಗ ಆ ದೇಶಕ್ಕೆ ಸಹಾಯ ಹಸ್ತ ಚಾಚಿದ್ದು ನಮ್ಮ ಭಾರತ. ಅಗತ್ಯವಿದ್ದ ಮಾನವೀಯ ನೆರವನ್ನ ನಮ್ಮ ದೇಶ ನೀಡಿತ್ತು. ಅದೆಲ್ಲವನ್ನ ಮರೆತಿರೋ ಟರ್ಕಿ ಈಗ ಪಾಕಿಸ್ತಾನಕ್ಕೆ ತನ್ನಲ್ಲಿರುವ ದಾಳಿಕೋರ ಡ್ರೋನ್ಗಳನ್ನ ಕಳುಹಿಸಿಕೊಟ್ಟಿವೆ. ಅವೇ ಡ್ರೋನ್ಗಳನ್ನ ಪಾಕಿಸ್ತಾನ ಇತ್ತೀಚೆಗೆ ಭಾರತದ ವಿರುದ್ಧ ಪ್ರಯೋಗಿಸಿದೆ. ಮೊನ್ನೆ ಭಾರತ ಪಾಕಿಸ್ತಾನದಿಂದ ಬಂದಿದ್ದ ಸುಮಾರು ನಾನ್ನೂರು ಡ್ರೋನ್ಗಳನ್ನ ಹೊಡೆದುರುಳಿಸಿತ್ತು. ಅದೆಲ್ಲವೂ ಟರ್ಕಿ ಪಾಕಿಸ್ತಾನಕ್ಕೆ ಪೂರೈಸಿರುವ ಅಸಿಗಾರ್ ಸೋನ್ಗಾರ್ ಮಾದರಿಯ ಡ್ರೋನ್ಗಳೇ. ಆದ್ರೆ ಅಂದು ಟರ್ಕಿಯು ಸಂಕಷ್ಟದಲ್ಲಿದ್ದಾಗ ಭಾರತ ಮಾಡಿದ ಸಹಾಯಗಳು ಎಂಥವು ಎಂಬುದನ್ನ ನೀವೇ ನೋಡಿ. ವಿಪತ್ತು ಸಂಭವಿಸಿದ ಹನ್ನೆರಡು ಗಂಟೆ ಒಳಗೆ ಭಾರತ ತನ್ನ ಸೇನೆ ಹಾಗೂ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತೇಳಿದ್ರೆ ಎನ್ ಡಿ ಆರ್ ಎಫ್ ತಂಡಗಳನ್ನ ಕಳುಹಿಸಿಕೊಟ್ಟಿತ್ತು. ಈ ತಂಡಗಳು ಚಿಪ್ ಮತ್ತು ಸ್ಟೋನ್ ಕಟರ್ಸ್, ಹೃದಯದ ನಡಿಗೆ ಪತ್ತೆ ಹಚ್ಚುವ ರೆಡಾರ್, ವಿಶೇಷ ತರಬೇತಿ ಪಡೆದಿದ್ದ ಡಾಗ್ ಸ್ಕ್ವಾಡ್ಗಳೊಂದಿಗೆ ಸುಸಜ್ಜಿತವಾಗಿತ್ತು. ಭಾರತೀಯ ವಾಯುಸೇನೆ ಇನ್ನೂರೈವತ್ತಕ್ಕೂ ಹೆಚ್ಚು ಸಿಬ್ಬಂದಿ, ಪರಿಹಾರ ಸಾಮಗ್ರಿಗಳು ಮತ್ತು ವೈದ್ಯಕೀಯ ಉಪಕರಣಗಳನ್ನು ಹೊತ್ತಿದ್ದ ಹಲವಾರು ಸಿ ಸೆವೆಂಟೀನ್ ವಿಮಾನಗಳನ್ನ ಕಳುಹಿಸಿತ್ತು. ಭಾರತದ ಎನ್ ಡಿ ಆರ್ ಎಫ್ ತಂಡಗಳು ಭೂಕಂಪದಿಂದ ಹಾನಿಗೊಂಡ ಪ್ರದೇಶಗಳಲ್ಲಿ ಸಿಲುಕಿಕೊಂಡವರನ್ನ ಹುಡುಕಿ ರಕ್ಷಣೆ ಮಾಡುವ ಕಾರ್ಯದಲ್ಲಿ ತೊಡಗಿದ್ವು. ಭಾರತದ ಗರುಡ ಏರೋಸ್ಪೇಸ್ನ ಡ್ರೋನ್ಗಳು ಮತ್ತು ಕಿಸಾನ್ ಡ್ರೋನ್ಗಳನ್ನ ಬಳಸಿ ಅಪಾಯದಲ್ಲಿ ಸಿಲುಕಿಕೊಂಡವರನ್ನ ಗುರುತಿಸಿ ಔಷಧಿ ಮತ್ತು ಸರಬರಾಜುಗಳನ್ನ ತಲುಪಿಸಿತ್ತು. ಅಷ್ಟೇ ಅಲ್ಲ, ಭಾರತ ಹತಾಯ್ ಪ್ರಾಂತ್ಯದ ಎಸ್ಕೆಂಡರೂನ್ನಲ್ಲಿ ಮೂವತ್ತು ಹಾಸಿಗೆಯ ಸ್ವಯಂಪೂರ್ಣ ಫೀಲ್ಡ್ ಆಸ್ಪತ್ರೆಯನ್ನ ಸಾಗಿಸಿತ್ತು. ಎಂಬತ್ತು ವೈದ್ಯಕೀಯ ಸಿಬ್ಬಂದಿ, ವಿಶೇಷವಾಗಿ ತೀವ್ರ ಚಿಕಿತ್ಸೆಯ ತಜ್ಞರು ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಈ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸಾ ಕೊಠಡಿಗಳು, ಎಕ್ಸ್ರೇ ಲ್ಯಾಬ್ಗಳು, ವೆಂಟಿಲೇಟರ್ಗಳು, ಆಮ್ಲಜನಕ ಉತ್ಪಾದನಾ ಘಟಕಗಳು ಮತ್ತು ಅಗತ್ಯ ವೈದ್ಯಕೀಯ ಸೌಲಭ್ಯಗಳಿದ್ವು. ಆ ದೇಶದಲ್ಲಿ ಆಗ ತಕ್ಷಣಕ್ಕೆ ಬೇಕಾದ ತಂತ್ರಜ್ಞಾನಗಳನ್ನ ಸಹ ಭಾರತ ಕೊಟ್ಟಿತ್ತು. ಭಾರತ ಸಂಚಾರ್ ಎಂಬ ಭಾರತೀಯ ಸೇನೆಯ ಸಿಬ್ಬಂದಿ ಅಭಿವೃದ್ಧಿಪಡಿಸಿದ ನೆಟ್ವರ್ಕ್, ಸ್ವತಂತ್ರ ಟ್ರ್ಯಾಕಿಂಗ್ ಮತ್ತು ಸಂದೇಶ ವ್ಯವಸ್ಥೆಯನ್ನ ಬಳಸಿ ರಕ್ಷಣಾ ತಂಡಗಳನ್ನ ಸಂಯೋಜಿಸಿ ವಸ್ತುಗಳನ್ನ ಟ್ರ್ಯಾಕ್ ಮಾಡಿತ್ತು. ಕೇವಲ ಟರ್ಕಿ ಮಾತ್ರ ಅಲ್ಲದೆ ಭೂಕಂಪಕ್ಕೆ ಅದೇ ಸಂದರ್ಭದಲ್ಲಿ ಸಿರಿಯಾಕ್ಕೂ ಭಾರತ ಸಹಾಯ ಮಾಡಿತ್ತು. ಆ ಎರಡೂ ದೇಶಗಳಿಗೆ ಭಾರತ ಸುಮಾರು ಏಳು ಕೋಟಿ ರೂಪಾಯಿ ಮೌಲ್ಯದ ವೈದ್ಯಕೀಯ ಸಾಮಗ್ರಿಗಳು, ಡ್ರಿಲ್ಲಿಂಗ್ ಯಂತ್ರಗಳು, ಆಹಾರ ಮತ್ತು ಇತರೆ ಅಗತ್ಯ ವಸ್ತುಗಳನ್ನ ಕಳುಹಿಸಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ಮಧ್ಯೆಗೆ ಭಾರತ ಏಳು ಸಿ ಸೆವೆಂಟೀನ್ ವಿಮಾನಗಳ ಮೂಲಕ ಸಿಬ್ಬಂದಿ, ಉಪಕರಣ ಮತ್ತು ಸಹಾಯವನ್ನ ಕಳುಹಿಸಿತು. ಭಾರತೀಯ ವೈದ್ಯಕೀಯ ತಂಡಗಳು ಫೆಬ್ರವರಿ ಇಪ್ಪತ್ತರವರೆಗೆ ಭೂಮಿಯಲ್ಲಿ ಕಾರ್ಯನಿರ್ವಹಿಸಿ ಯಶಸ್ವಿಯಾಗಿ ಫೀಲ್ಡ್ ಆಸ್ಪತ್ರೆ ನಿರ್ಮಿಸಿದ ನಂತರ ವಾಪಸ್ಸು ಬಂದಿದ್ವು. ಆಗ ಟರ್ಕಿ ರಾಯಭಾರಿ ಫಿರಾತ್ ಸುನೇಲ್ ಅವರು ಭಾರತದ ತ್ವರಿತ ಮತ್ತು ಅಮೂಲ್ಯ ಸಹಾಯವನ್ನ ಸಾರ್ವಜನಿಕವಾಗಿ ಮೆಚ್ಚಿಕೊಂಡಿದ್ರು. ಭಾರತ ಸರ್ಕಾರ ಮತ್ತು ಜನತೆಗೆ ಧನ್ಯವಾದವನ್ನ ಸಲ್ಲಿಸಿದ್ರು. ಆದ್ರೆ ಅದ್ಯಾವುದು ಈಗ ಟರ್ಕಿಗೆ ನೆನಪಿಲ್ಲ. ನೋಡಿದ್ರಲ್ಲ ಹೇಗಿತ್ತು ಚೀನಾ ಮಾಡಿದ ಕಪಟ ಬುದ್ಧಿ. ಇತ್ತ ನಮ್ಮಿಂದಲೇ ಸಹಾಯವನ್ನ ಪಡ್ಕೊಂಡು ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಬೇಕಾದ ಅಗತ್ಯ ಯುದ್ಧ ಸಾಮಗ್ರಿಗಳನ್ನ ಟರ್ಕಿ ಕೊಟ್ಟಿದೆ. ಅದು ಈಗ ಜಗಜ್ಜಾಹೀರವಾಗಿದೆ.